Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ತ್ರಿವಿಧ ದಾಸೋಹಿ, ಕಲಿಯುಗದ ಕರುಣಾಮಯಿ, ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮೀಜಿಯನ್ನು ಇಡೀ ಜಗತ್ತೇ ಕೊಂಡಾಡುತ್ತೆ. ಹೀಗಿರುವಾಗ ಈ ಮಠದ ಒಳಗೆ ಏನಿದೆ ಅಂತ ಅನೇಕರಿಗೆ ತಿಳಿದಿಲ್ಲ. ಅಲ್ಲಿ ಅಚ್ಚರಿಯ ಘಟನೆ ನಡೀತಿದ್ರೂ ಇದುವರೆಗೂ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗಿಲ್ಲ. ಮಠದ ಜೊತೆ ನಿಕಟ ಸಂಪರ್ಕ ಹೊಂದಿರೋ ಜನರಿಗೆ ಮಾತ್ರ ಮಠದ ಒಳಗೆ ಹಾಗೂ ಹೊರಗೆ ನಡೆಯುತ್ತಿರೋ ವಿಸ್ಮಯದ ಬಗ್ಗೆ ಗೊತ್ತಿದೆ. ಹೌದು, ಮಠದ ಒಳಗೆ ಇರುವ ಆ ನಿಗೂಢ ಸ್ಥಳದ ಬಗ್ಗೆ ಯಾವಾಗಲೂ ಚರ್ಚೆಯಾಗುತ್ತೆ. ಹಾಗಾದ್ರೆ ಆ ಜಾಗ ಯಾವುದು ಅಂತ ಹೇಳ್ತೀವಿ ನೋಡಿ. ಮಠದ ಒಳಗಿರುವ ಆ ನಿಗೂಢ ಸ್ಥಳಕ್ಕೆ ಗಂಗಮ್ಮನ ಗುಹೆ ಎಂಬ ಹೆಸರಿದೆ. ಎಷ್ಟೋ ಮಂದಿ ಭಕ್ತರು ಆ ಮಠಕ್ಕೆ ಭೇಟಿ ನೀಡ್ತಾರೆ. ಆದ್ರೆ ಅಲ್ಲಿರುವ ಗುಡ್ಡದ ಕೆಳಗಿನ ಗಂಗಮ್ಮನ ಗುಹೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಲ್ಲಿಗೆ ಹೋಗೋದು ಕೂಡ ಇಲ್ಲ. ಅಲ್ಲಿ ನಡೆಯುವ ವಿಸ್ಮಯ ಯಾರಿಗೂ ಗೊತ್ತಿಲ್ಲ. ಹೌದು, ಆ ಜಾಗವೀಗ ಮುಳ್ಳು ಗಿಡಗಳಿಂದ ತುಂಬಿಕೊಂಡಿದೆ. ಅಲ್ಲದೆ ಅಲ್ಲೊಂದು ನಂದಿಯ ವಿಗ್ರಹವೂ ಇದೆ. ಆ ಗಂಗಮ್ಮನ ಗುಹೆಯನ್ನ ಪ್ರವೇಶಿಸಿದರೆ ಅಲ್ಲಿ ಬರೀ ಕತ್ತಲು. ಆದರೆ ಮನಸ್ಸಿಗೆ ಹತ್ತಿರವಾಗುವಂತಹ ಸ್ಥಳ ಅದು. ಆ ಗುಹೆಯಲ್ಲಿ ಶಿವಪೂಜೆಗಾಗಿ ಕೆತ್ತಿಸಲಾದ ಶಿವಲಿಂಗವೂ ಅಲ್ಲಿ ಇದೆ. ಈ ಸ್ಥಳಕ್ಕೆ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ತಮ್ಮ ಮನಸ್ಸಿಗೆ ಗೊಂದಲಗಳಾದ್ರೆ ಉತ್ತರ ಹುಡುಕಲು ಈ ಗುಹೆ ಹತ್ರ ಬರುತ್ತಿದ್ದರಂತೆ. ಇಲ್ಲಿ ಭಕ್ತಿಯಿಂದ ಪೂಜಿಸ್ತಾ ಇದ್ರಂತೆ. ಹಾಗಾಗಿ ಭಕ್ತರು ಈ ನಿಗೂಢ ಸ್ಥಳದ ಬಗ್ಗೆ ಮಾಡ್ತಾ ಇದ್ದ ಚರ್ಚೆಗೆ ಕೊನೆಗೂ ಉತ್ತರ ಸಿಕ್ಕೇ ಬಿಟ್ಟಿದೆ. ಹೌದು, ಗಂಗಮ್ಮನ ಗುಹೆ ಉದ್ದಾನ ಶಿವಯೋಗಿಗಳ ನೆಚ್ಚಿನ ಸ್ಥಳವಾಗಿತ್ತಂತೆ. ಈ ಗುಹೆಯಲ್ಲಿ ಒಬ್ಬರು ಸಿದ್ಧಪುರುಷ ವಾಸ ಮಾಡ್ತಾ ಇದ್ರಂತೆ. ಆ ಸಿದ್ಧಪುರುಷನನ್ನ ಭೇಟಿ ಮಾಡೋದಕ್ಕಂತಾನೆ ಉದ್ದಾನ ಶ್ರೀಗಳು ಇಲ್ಲಿಗೆ ಬರ್ತಾ ಇದ್ರಂತೆ. ಆದ್ರೆ ಪ್ರತಿದಿನ ಇಲ್ಲಿಗೆ ಬರ್ತಾ ಇರಲಿಲ್ಲ, ಬದಲಾಗಿ ಅಮಾವಾಸ್ಯೆಯ ದಿನ ಮಾತ್ರ. ಈ ಉದ್ದಾನ ಶ್ರೀಗಳು ಶಿವಕುಮಾರ ಸ್ವಾಮೀಜಿಯ ಗುರುಗಳು. ಹೌದು, ಮಠದಲ್ಲಿ ಏನಾದರೂ ಸಮಸ್ಯೆ ಆದಾಗ ಅದನ್ನ ಸರಿಪಡಿಸಲು ತಮ್ಮಿಂದ ಅಸಾಧ್ಯವಾದಾಗ ಉದ್ದಾನ ಶ್ರೀಗಳು ಓರ್ವ ಸಿದ್ಧಪುರುಷನ ಜೊತೆ ಮಾತನಾಡಲು ಗಂಗಮ್ಮನ ಗುಹೆಯೊಳಗೆ ಹೋಗ್ತಾ ಇದ್ರು. ಅದು ಕೂಡ ರಾತ್ರಿ ಸಮಯದಲ್ಲಿ ಮಾತ್ರ ಹೋಗ್ತಾ ಇದ್ರು. ಅಲ್ಲಿ ಹೋಗಿ ಬಂದವರೇ ತಮ್ಮ ಸಮಸ್ಯೆಯನ್ನ ಪರಿಹರಿಸ್ತಾ ಇದ್ರು ಉದ್ದಾನ ಶ್ರೀಗಳು. ಆದ್ರೆ ಒಂದು ದಿನ ಉದ್ದಾನ ಶ್ರೀಗಳ ಶಿಷ್ಟಾಚಾರಕ್ಕೆ ತೊಡಕು ಉಂಟಾಗಿತ್ತು. ಆ ಒಂದು ಘಟನೆ ಗಂಗಮ್ಮನ ಗುಹೆಯನ್ನೇ ಮುಚ್ಚುವಂತೆ ಮಾಡಿಬಿಟ್ಟಿತ್ತು. ಹೌದು, ಉದ್ದಾನ ಶ್ರೀಗಳ ಜೊತೆ ಇದ್ದ ವ್ಯಕ್ತಿಯೊಬ್ಬ ಶ್ರೀಗಳು ಅಲ್ಲಿ ಯಾಕೆ ಹೋಗುತ್ತಾರೆ ಎಂಬುದನ್ನು ನೋಡಲು ಕುತೂಹಲದಿಂದ ಒಂದು ದಿನ ಕಾದು ಕುಳಿತಿದ್ದ. ಅದೇ ಸಮಯಕ್ಕೆ ಅಮಾವಾಸ್ಯೆ ದಿನ ಉದ್ದಾನ ಶ್ರೀಗಳು ಆ ಗುಹೆಯೊಳಗೆ ಹೋಗಿ ಸಿದ್ಧಪುರುಷನ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಆ ವ್ಯಕ್ತಿ ಉದ್ದಾನ ಶ್ರೀಗಳನ್ನ ಬೆನ್ನತ್ತಿ ಹೋಗಿ ಅವರು ಏನ್ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಕದ್ದು ಕೇಳಿಸ್ತಾ ಇದ್ದ. ಇದು ಹೇಗೋ ಶ್ರೀಗಳಿಗೆ ತಿಳಿದು ಸಿದ್ಧಪುರುಷರ ಏಕಾಂತಕ್ಕೆ ಭಂಗವಾಯಿತು ಎಂದು ನೊಂದುಕೊಂಡ ಶಿವಯೋಗಿಗಳು ಆ ದಿನವೇ ತಮ್ಮ ಶಿಷ್ಯರಾದ ಶಿವಕುಮಾರ ಸ್ವಾಮೀಜಿ ಬಳಿ ಆ ಗುಹೆಯ ಬಾಗಿಲನ್ನ ಮುಚ್ಚುವಂತೆ ಸೂಚನೆ ನೀಡ್ತಾರೆ. ಆ ನಂತರ ಆ ಗುಹೆಗೆ ಅಡ್ಡಲಾಗಿ ಒಂದು ಬಂಡೆಯನ್ನ ಕೂಡ ಇಡಲಾಗಿದೆ. ಹಾಗಾಗಿ ಇದನ್ನು ಗಂಗಮ್ಮನ ಗುಹೆ ಎಂದೇ ಕರೆಯಲಾಗುತ್ತೆ.